ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ವರ್ಷ ಇಡಿ ಇಡುವಂತಹ ಸೂಪರ್ ಟೇಸ್ಟಿ ಆದಂಥ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ ನೋಡಿರಿ. ಏನು ಸೂಪರಾಗಿ ಬಂದೈತಿ. ಇದನ್ನು ನೋಡಿದ ತಕ್ಷಣ ಬಾಯಾಗ ಜೋಳು ಜೋಳು ನೀರು ಬರ್ತಾವು, ಬರೀ ಬಾಯಲ್ಲೇ ತಿನ್ನಂಗಾಗಿರ್ತೈತೆ. ಅಷ್ಟೊಂದು ಟೇಸ್ಟಿ ಆದಂಥ ಉಪ್ಪಿನಕಾಯಿ ತೋರಿಸ್ತೇನೆ ನಾನು. ಒಂದು ವರ್ಷ ಇಟ್ಟರು ಅದು ಎಂಥದ್ದು ಆಗಂಗಿಲ್ಲ, ಕೆಡಂಗಿಲ್ಲ. ಈಗ ನೋಡಿರಿ, ಇಂಥ ಉಪ್ಪಿನಕಾಯಿ ಮಾಡಬೇಕು ಅಂದ್ರೆ ಮಾವಿನಕಾಯಿ ಎಂಥವು ಇರಬೇಕು ಅಂತ ತೋರಿಸ್ತೀನಿ ನೋಡಿರಿ. ಫ್ರೆಶ್ ಅನ್ ಮಾವಿನಕಾಯಿ ಇರಬೇಕು, ಫ್ರೆಶ್ ಅನ್ ಮಾವಿನಕಾಯಿ ಇರಬೇಕು, ಅವು ಹುಳಿ ಇರಬೇಕು, ಅತೀ ದೊಡ್ಡ ಸೈಜ್ ಇರಬಾರ್ದು, ಪಿಂಡ ಭಾಳ ಇರಬಾರ್ದು, ಮೀಡಿಯಮ್ ಸೈಜ್ ಇರಬೇಕು. ಇಲ್ಲಿ ತೋರ್ಸಾಕತ್ತೇನೆ ನೋಡಿರಿ. ಒಂದು ಇಪ್ಪತ್ತೈದು ಮಾವಿನಕಾಯಿ ತೊಗೊಂಡು ನಾನು ತೊಳೆದು ಡ್ರೈಯಾಗಿ ಒರೆಸ್ಕೊಂಡು ಇಟ್ಕೊಂಡು ನಿಮಗೆ ಸ್ವಲ್ಪ ತೋರ್ಸಾಕತ್ತಾನೀಗ. ಹೆಚ್ಚು ಒಂದು ಬುಟ್ಟಿಯೊಳಗೆ ಹಾಕಿ ತೋರಿಸ್ತಾನೆ. ಇವು ಹೋಳುಗಳನ್ನು ನಿಮಗೆ ಈ ಮಾವಿನಕಾಯಿ ತುಂಬ ಏನಿರ್ತೈತಿ ತುಂಬ ಚೆಲ್ಲಬಾರ್ದು ರೀ, ತುಂಬನೂ ಹಾಕಬೇಕು. ಮಾವಿನಕಾಯಿ ಉಪ್ಪಿನಕಾಯಿ ಕೆಡಲ್ಲ ನೋಡಿರಿ. ಇಷ್ಟೊಂದು ಇಪ್ಪತ್ತೈದು ಮಾವಿನಕಾಯಿಗೆ ಒಂದು ಬುಟ್ಟಿ ಹೋಳು ಬಂದವು. ನಿಮಗೆ ಯಾವ ಸೈಜ್ನಾಗ ಬೇಕು, ಯಾವ ಆಕಾರದಾಗ ಬೇಕು ನೀವು ಹೆಚ್ಕೋಬೋದು ನೋಡಿರಿ. ಒಂದು ಬುಟ್ಟಿ ತುಂಬ, ಒಂದು ಜರ್ಮನಿ ಬುಟ್ಟಿ ತುಂಬ ಹೋಳುಗಳಾಗ್ಯಾವು. ನಿಮಗೆ ಯಾವ ಆಕಾರ ಬೇಕು, ಯಾವ ಸೈಜ್ ಬೇಕು ನೀವು ಹೆಚ್ಚ್ರಿ. ನಾ ಈ ಥರ ಹೆಚ್ಚಿನಿ. ಇವು ಫ್ರೆಶ್ ಕಾಯಿ ಇರ್ಬೇಕು ರೀ ಮಾವಿನಕಾಯಿ, ಅದೊಂದು ನೆನಪಿರಲಿ. ಒಂದು ಹನಿ ನೀರು ಎಲ್ಲೂ ಟಚ್ ಆಗಬಾರ್ದು ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತಾನೆ. ಈಗ ಉಪ್ಪು ಖಾರ ಪುಡಿ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕೋರಿ ಯಾವುದಕ್ಕಾದ್ರೂ. ನಾನು ಉಪ್ಪು ಹಾಕೇನೀಗ. ಆ ನಂತರ ನೋಡಿರಿ ಖಾರ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕಾಕತ್ತಾನೆ ರೀ ನಾನು ಇಲ್ಲೇ. ಕಲರು ರುಚಿ ಏವನ್ ಇರ್ತೈತಿ. ಬ್ಯಾಡಗಿ ಮೆಣಸಿನ್ಕಾಯಿ ಇದ್ರಾಗ ಏನೂ ಕೂಡಿಸಿಲ್ಲ, ಪ್ಯೂವರ್ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕಾಕತ್ತಾನೆ. ಒಂದು ನಾಲ್ಕು ಸ್ಪೂನ್ ಹಾಕ್ತಾನೆ ಟೇಬಲ್ ಸ್ಪೂನ್ಲೆ. ಆಮೇಲೆ ಅರ್ಶಿಣ ಪುಡಿ ಹಾಕೋನು, ಒಂದು ಚಿಕ್ಕ ಸ್ಪೂನ್ಲೆ ಎರಡು ಸ್ಪೂನ್ ಅರ್ಶಿಣ ಪುಡಿ ಹಾಕೋನು ನೋಡಿರಿ. ಮಲ್ನಾಡ್ದಾಗ ಮಾವಿನಕಾಯಿ ಉಪ್ಪಿನಕಾಯಿ ಮಾವಿನಕಾಯಿ ಸೀಸನ್ ಶುರು ಆದ ತಕ್ಷಣ ಹಾಕಿಬಿಟ್ಟಿರ್ತಾರೆ. ಆದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಕಡೆ ಮಾವಿನಕಾಯಿ ಸಿಗಂಗಿಲ್ಲ ಉಪ್ಪಿನಕಾಯಿವು. ಯಾವಾಗ ಮಾವಿನ ಹಣ್ಣು ಸೀಸನ್ ಮುಗಿಯಾಕೆ ಬರ್ತೈತೆ ನೋಡಿರಿ, ಯಾವಾಗ ಮಾವಿನಕಾಯಿ ಸಿಗ್ತಾವೆ ಉಪ್ಪಿನಕಾಯಿ ಮಾವಿನಕಾಯಿ. ನಾನು ಅದಕ್ಕೆ ಈಗ ಹಾಕಾಕತ್ತೇನಿ ಮಾವಿನಕಾಯಿ ಉಪ್ಪಿನಕಾಯಿನ. ಒಂದು ವರ್ಷ ಹಾಕ್ರಿ, ಎರಡು ವರ್ಷ ಇಟ್ಟರು ಏನಾಗಲ್ಲ. ಈಗ ನೋಡಿರಿ ಉಪ್ಪು ಖಾರ ಪುಡಿ ಅರ್ಶಿಣ ಪುಡಿ ಹಾಕೇನಿ. ಆಮೇಲೆ ಸಾಸ್ವೆ, ಸಾಸ್ವೆ ಒಳಗೊಂದು ಟೇಬಲ್ ಸ್ಪೂನ್ ಮೆಂತ್ಯ ಕುಡ್ಸೇನಿ. ಸಾಸ್ವೆ ಒಂದು ಎರಡು ಚಟಾಕದಾವೆ ನೋಡಿರಿ. ಅವನ್ನ ತರಿ ತರಿಯಾಗಿರ್ಬೇಕು, ನೈಸ್ ಪೌಡ್ರ್ ಮಾಡಬಾರ್ದು. ಒಂದು ಅರ್ಧ ಕೆ ಜಿ ಬೆಲ್ಲ ಹಾಕೇನಿ ರೀ. ಒಂದು ಹಿಡಿ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಹಾಕ್ತಾನೆ ಸಿಪ್ಪಿ ತೆಗೆದು. ಬೆಲ್ಲ ಯಾಕೆ ಹಾಕೇನಂದ್ರೆ ಹುಳಿ ಹುಳಿ ಭಾಳ ನಮ್ಮ ಮನ್ಯಾಗ ಯಾರೂ ತಿನ್ನಂಗಿಲ್ಲ, ಸ್ವಲ್ಪ ಸೀನೂ ಇರಬೇಕು ಉಪ್ಪಿನಕಾಯಿ. ಅದಕ್ಕೆ ಅರ್ಧ ಕೆ ಜಿ ಬೆಲ್ಲ ಹಾಕೇನಿ. ಇದ್ರಾಗ ಯಾವುದೂ ಸ್ಕಿಪ್ ಮಾಡಬೇಡ್ರಿ, ಸೂಪರ್ ಟೇಸ್ಟಿ ಆದಂಥ ಉಪ್ಪಿನಕಾಯಿ ಆಕತ್ತಿದು ನೋಡಿರಿ. ಬೆಳ್ಳುಳ್ಳಿ ಒಂದು ಹಿಡಿ ಜವಾರಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಅರ್ಧಂಬರ್ಧ ಜಜ್ಜಿ ಅಬಡ ಜಬಡ ಅಂತೀವಲ್ಲ ಹಂಗೆ ಜಜ್ಜಿ ಹಾಕೇನಿ. ಇದಿಷ್ಟೂ ಚಂದ ಕಲಿಸ್ಬಿಡೋಣ. ಈಗ ಇಷ್ಟೂ ಚಂದ ಒಳ್ಳೆ ಹುಬ್ಬಳ್ಳಿ ಧಾರವಾಡದಾಗ ಮ ಉಪ್ಪಿನಕಾಯಿ ಹಾಕೋ ಸೀಸನ್ ರೀ ಈಗ. ಈಗ ಸಿಗೋದು ಮಾವಿನಕಾಯಿ. ನಾನು ಈಗ ತಂದು ತೊಗೊಂಡು ಹಾಕಾಕತ್ತಾನಿ ನೋಡಿರಿ. ಏನು ಚೆಂದಾಗೈತೆ ನೋಡಿರಿ, ರಾಸ್ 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 ಮಸ್ತನಾಗ ಕಾಣಿಸ್ತತಿ. ಪ್ರತಿಯೊಂದು ಹೋಳಿಗೂ ಈ ಮಸಾಲೆ ಹತ್ತಬೇಕು. ಚಲೋ ಹೊತ್ನಂಗೆ ಕಲಿಸಿ ಇವತ್ತೇನು ಉಪ್ಪಿನಕಾಯಿ ಹಾಕ್ಯಾವಲ್ರಿ, ಇವತ್ತು ಬಿಟ್ಟು ಬಿಡಬೇಕು. ಮೇಲೆ ಮುಚ್ಚಿ ನಾನು ಇಟ್ಟು ಬಿಡ್ತೇನೆ ಸೈಡಿಗೆ. ಮರುದಿವ್ಸ ನೋಡಿರಿ, ಮಾರನೇ ದಿವ್ಸ ತೋರಿಸ್ತೇನೆ ನಿಮ್ಗೆ. ಇವತ್ತು ಉಪ್ಪಿನಕಾಯಿ ಹಾಕ್ಯಾನಿ, ನಾಳೆ ಅಂತರ ತೋರಿಸ್ತಾನೆ. ಆ ನಂತರ ಇನ್ನೊಂದು ಮರ್ತಿದ್ದೆ, ಇದೆಲ್ಲ ಚಂದ ಕಲಸಿದ ನಂತರ ಗೋಲ್ಡ್ ವಿನ್ನರ್ ಎಣ್ಣೆ ಹಾಕಾಕತ್ತಾನೆ ರೀ. ಒಂದು ಕಾಲು ಲೀಟ್ರು, ಕಾಯಿಸೋದು ಅವಶ್ಯಕತೆ ಇಲ್ಲ, ಹಸಿದ ಹಾಕ್ರಿ. ಒಂದು ಕಾಲು ಲೀಟ್ರ್ ಗೋಲ್ಡ್ ವಿನ್ನರ್ ಅಡುಗೆ ಎಣ್ಣೆ ಹಾಕಾಕತ್ತಾನಿ. ಇದನ್ನು ಇಷ್ಟು ಚೆಂದ ಕಲಸಿಬಿಡ್ತಾನೆ ಈಗ. ಚಲೋ ಹೊತ್ನಂಗೆ ಕಲಸಿಬಿಡಾನ್ರಿ. ಒಂದು ಸಲ ಕಷ್ಟಪಟ್ಟು ಹಾಕ್ಕೊಂಡ್ರೆ ಈ ಮಾವಿನಕಾಯಿ ಉಪ್ಪಿನಕಾಯಿ ಎರಡೆರಡು ವರ್ಷಗಟ್ಟಲೆ ಬರ್ತೈತೆ ರೀ. ಇಡೀ ವರ್ಷ ತಿನ್ಬೋದು, ಎರಡು ವರ್ಷ ಇಟ್ಕೋಬೋದು. ಇದಿಷ್ಟು ವರ್ಷ ಮಟನೂ ಸಾಲಂಗಿಲ್ಲ ರೀ, ನಡುವ ಮುಗಿತೈತಿ ಇದು. ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಖಾಯಂ ಇರ್ತೈತಿ ನಮ್ಮ ಮನೆಯೊಳಗೆ. ಹೀಗಾಗಿ ಮಾವಿನಕಾಯಿ ಕಡಿಮೆ ಐತಿ ನೋಡಿರಿ. ಮಾರನೇ ದಿವ್ಸ ತೋರ್ಸಾಕತ್ತಾನಿ, ಏನು ಚಂದ ರಾಸ ರಾಸ ಆಗೈತೆ ನೋಡಿರಿ, ರಸ ಸೂಪರಾಗಿ ಬಂದೈತಿ ಇದು. ಇದನ್ನು ಒಂದು ಹದಿನೈದು ದಿವಸ ಒಂದು ಬೌಲ್ನಾಗ ಹಾಕಿ ತೋರ್ಸಾಕತ್ತಾನೆ ಈಗ. ಹದಿನೈದು ದಿವಸ ಕಾಜಿನ ಬಾಟ್ಲಿ ಒಳಗೆ ಅಥವಾ ಗಡಿಗೆ ಒಳಗೆ ಹಾಕಿಟ್ಬಿಡ್ಬೇಕು. ನಾಲ್ಕು ದಿನಕ್ಕೊಮ್ಮೆ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಡ್ರೈ ಸ್ಪೂನ್ಲೆ. ಆ ನಂತರ ತಿನ್ನಾಕ ರೆಡಿ ಆಗ್ತೈತೆ ರೀ ಉಪ್ಪಿನಕಾಯಿ. ಈಗ ತಿನ್ಬೋದು, ಕರಕ್ ಅಂತೈತಿ. ಸ್ವಲ್ಪ ಎಲ್ಲ ಉಪ್ಪು ಖಾರ ಹತ್ತಬೇಕಲ್ಲ, ಒಂದು ಹದಿನೈದು ದಿವಸ ಬಿಡ್ಬೇಕು. ನೋಡಿರಿ ಏನು ಸೂಪರಾಗಿ ಬಂದೈತಿ. ನಿಮಗೆ ಏನು ಅನ್ನಿಸ್ತು? ಇದ್ಯಾಕೆ ಇಷ್ಟು ರೆಡ್ ಬಂದೈತೆ ಅನ್ಕೋಬೇಡ್ರಿ. ಇದಕ್ಕೊಂದು ಸ್ವಲ್ಪ ಖಾರ ಕಡಿಮೆ ಆಗಿತ್ತು, ಮತ್ತಷ್ಟು ಖಾರ ಎಣ್ಣೆಯೊಳಗೆ ಕಾಸು ಹಾಕೇನಿ. ಸೂಪರ್ ಕಲರು, ರುಚಿ, ಟೇಸ್ಟ್ ಮಸ್ತ್ನಾಗ ಬಂದೈತೆ ರೀ. ಈ ಥರ ಉಪ್ಪಿನಕಾಯಿ ನೀವು ಹಾಕ್ಕೋರಿ. ಉಪ್ಪು ಖಾರ ಬೆಲ್ಲ ಎಲ್ಲ ಪದಾರ್ಥಗಳು ಹದವಾಗಿ ಕೂಡೈತ್ರಿ. ಭಾರಿ ಟೇಸ್ಟಾಗಿ ಬಂದೈತಿ, ಬರೀ ಬಾಯಲ್ಲಿ ತಿನ್ನುವಂಗಾಗೈತಿ. ಸಣ್ಣ ಮಕ್ಕಳಂತೂ ಹೋಳ್ಗಂಟು ತೊಗೊಂಡು ಕರ ಕರ ಅಂತ ತಿಂದು ಬಿಡ್ತಾರೆ. ಊಟದಾಗ ಉಪ್ಪಿನಕಾಯಿ ಇಲ್ಲಂದ್ರೆ ಹೆಂಗೆ, ಪರಿಪೂರ್ಣ ಆಗಂಗಿಲ್ಲ ಊಟ. ಊಟದ ತಟ್ಟಿಗೆ ಮೊದಲು ಉಪ್ಪಿನಕಾಯಿ ಉಪ್ಪು ಬೇಕು. ನೋಡಿರಿ, ಸೂಪರ್ ಟೇಸ್ಟಿ ಆದಂಥ ಉಪ್ಪಿನಕಾಯಿ ಹಾಕಿ ತೋರ್ಸೇನಿ, ನೀವು ಕೂಡ ಮಾಡ್ಕೊರಿ. ಇಲ್ಲಿಗೆ ಈ.